ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗಿದೆ. ನಾವು ಕೂಡ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂಥ ಒಂದು ವಾತಾವರಣವನ್ನ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ವಿ. ಹೆಚ್ಚು ಕಡಿಮೆ ಬಹುತೇಕ ಗ್ರಾಮಗಳಲ್ಲಿ, ನಾವು ಭೇಟಿ ಕೊಟ್ಟಿರುವಂಥ ಗ್ರಾಮಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಂತ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದೀವಿ. ವಿಶೇಷವಾಗಿ ಮಹಿಳೆಯರು ಇವತ್ತೇನು ನಮ್ಮ ಗ್ಯಾರಂಟಿಗಳು ಅವ್ರ ಮನೆಗೆ ಏನು ತಲುಪ್ತಾ ಇದ್ದಾವೆ, ಆ ಎಲ್ಲ ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಪರವಾಗಿ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ಈ ಚುನಾವಣೆಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಂಯುಕ್ತ ಪಾಟೀಲ್ರವರು ಜೈಬೇರಿಯನ್ನ ಬಾರಿಸ್ತಾರಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ.
ಸರ್, ಮತಕ್ಷೇತ್ರದಾಗ ನಾವು ಈಗ ಎವರೇಜ್ ತೆಗೆದು ಸರ್, 70ರಿಂದ 70.
ವೋಟಿಂಗ್ ಹೆಚ್ಚಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗ್ತದೆ. ಎಲ್ಲ ಬಡ ಜನರು ಬಂದು ವೋಟಿಂಗ್ ಮಾಡುವಂತ ಒಂದು ಸಂಖ್ಯೆಯನ್ನು ನಾವು ಕಾಣ್ಲಿಕ್ಕೆ ಸಾಧ್ಯದ. ನನಗನ್ಸಿದ ಪ್ರಕಾರ 70% ಮೇಲೇನೆ ವೋಟಿಂಗ್ ಆಗ್ತದೆ, ನಮ್ಗೆ ಅನುಕೂಲ ಆಗ್ತದೆ. ಹೆಚ್ಚು ವೋಟಿಂಗ್ ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗ್ತದೆ.
ಸರ್, ಈ ಲೋಕಸಭಾ ಚುನಾವಣೆ ಕಳೆದ ವರ್ಷಕ್ಕಿಂತ ಶಾಂತಿಯುತವಾಗೈತಿ. ಇದಕ್ಕೆ ಒಂದು ಮೂಲ ಕಾರಣ ಏನಿರ್ಬೋದು ಸರ್? ಮತದಾರ ಬಹಳ ಶಾಂತ ರೀತಿಯಲ್ಲಿ ಇದಾರೆ ಸರ್. ಕಾಂಗ್ರೆಸ್ ಯೋಜನೆಗಳ, ಗ್ಯಾರಂಟಿಗಳು ಏನ
ಅದ್ರ ಮೇಲೆ ಪರಿಣಾಮ ಬೀರ್ಯಾವೇನ?
ಇಲ್ಲ, 100ಕ್ಕೆ 100 ರೀ. ನಾವು ಜನರಿಗೆ ನಾವೇನ್ ಮಾತು ಕೊಟ್ಟಿದ್ದೀವಿ, ಆ ಪ್ರಕಾರ ನಡ್ಕೊಂಡಿವಿ. ಮತ್ತು ಈ ಚುನಾವಣೆಯಲ್ಲೂ ಕೂಡ ನಾವು ಭರವಸೆಗಳನ್ನು ಕೊಟ್ಟಿವಿ. ಅವು ಕೂಡ ಸಾಕಷ್ಟು ಆರ್ಥಿಕವಾಗಿ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳಾಗಿರೋದ್ರಿಂದ, ಈಗಾಗಲೇ ನಾವು ಕೊಟ್ಟಿರುವಂಥ ಕಾರ್ಯಕ್ರಮಗಳು ಜಾರಿಯಲ್ಲಿರೋದ್ರಿಂದ ಜನರಲ್ಲಿ ಒಂದು ವಿಶ್ವಾಸ ಅದ ಕಾಂಗ್ರೆಸ್ ಪಕ್ಷದ ಮೇಲೆ. ಇವ್ರು ಏನ್ ಹೇಳ್ತಾರ ಆ ಪ್ರಕಾರ ನಡ್ಕೊಳ್ತಾರ ಅನ್ನುವಂಥ ವಿಶ್ವಾಸ ಅದ. ಆ ಕಾರಣಕ್ಕೆ ಇವತ್ತು ಜನ ಕಾಂಗ್ರೆಸ್ ಪಕ್ಷದ ಪರವಾಗಿರುವಂಥದ್ದನ್ನ ನಾವು ಕಾಣ್ತೀವಿ.